ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಸಂಚಿಕೆಯ ಶುರುವಿನಲ್ಲಿ ಪುರೋಹಿತರು ರೋಹಿಣಿಗೆ ನಿಮ್ಮ ಅಪ್ಪನ ಹೆಸರು ಹಾಗೂ ನಕ್ಷತ್ರ ರಾಶಿನ ಹೇಳಮ್ಮ ಅಂತ ಕೇಳಿದಾಗ ರೋಹಿಣಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಮನೋಜ ಹೇಳು ಅಂತ ಸೊನ್ನೆ ಮಾಡ್ತಾನೆ. ಹಾಗೆ ರಂಗನಾಥ್ ಅವರು ಯಾಕಮ್ಮ ನಿಮ್ಮ ಅಪ್ಪನ ಹೆಸರು ಹೇಳು ಅಂದರೆ ಎಲ್ಲರ ಮುಖ ಮುಖ ನೋಡ್ತಾ ಇದೆಯಲ್ಲ ಹೇಳು ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಏ ಆ ಸೌಕಾರ್ ಸಿದ್ದನ ಹೆಸರು ಹೇಳೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ತಡವರಿಸ್ತಾ ಧನ್ ಧನ್ ಧನ್ರಾಜ್ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಧನ್ ಧನ್ ಧನ್ರಾಜ್ ಅಂತೆ ಪುರೋಹಿತರೆ ಅಂತ ಹೇಳಿದಾಗ ಅಲ್ಲಮ್ಮವ ಬರೀ ಧನ್ರಾಜ್ ಅಂತ ಹೇಳ್ತಾಳೆ. ಆಗ ಪುರೋಹಿತರು ರಾಶಿ ನಕ್ಷತ್ರ ಹೇಳಮ್ಮ ಅಂತ ಅಂದಾಗ ರೋಹಿಣಿ ತಡವರಿಸ್ತಾ ಹಸ್ತ ನಕ್ಷತ್ರ ಮೇಷರಾಶಿ ಅಂತ ಹೇಳ್ತಾಳೆ. ಆಗ ಪುರೋಹಿತರು ಮೇಷರಾಶಿಗೆ ಹಸ್ತ ನಕ್ಷತ್ರ ಬರಲ್ವಲ್ಲಮ್ಮ ಅಂತ ಹೇಳಿದಾಗ ಅಲ್ಲೇ ನಿಂತಿರುವ ಮೀನಾ, ಹೌದು ರೋಹಿಣಿ, ಮೇಷರಾಶಿಗೆ ಅಶ್ವಿನ್ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ ಅಂತ ಬರುತ್ತೆ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ಶಾಂತಿ, ಹೌದು ಸ್ವಾಮಿಗಳೇ, ನಮ್ಮ ಮನೆಯಲ್ಲಿ ಒಬ್ಬರು ಲೇಡಿ ಸ್ವಾಮಿಗಳಿದ್ದಾರೆ, ಅವರೆಲ್ಲ ತಪ್ಪು ತಪ್ಪಾಗೆ ಹೇಳೋದು ಅಂತ ಹೇಳಿ ಮೀನನ್ನ ತೋರಿಸಿ ಹೇಳ್ತಾ ಇರ್ತಾಳೆ. ಆಗ ಪುರೋಹಿತರು ಅವ್ರು ಹೇಳಿದ್ದು ಕರೆಕ್ಟಾಗೇ ಇದೆ ಅಮ್ಮ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಹೌದು ಪುರೋಹಿತರೆ, ನಮ್ಮ ಅಪ್ಪನ ನಕ್ಷತ್ರ ಅಶ್ವಿನ್ ನಕ್ಷತ್ರ ಅಂತ ಹೇಳ್ತಾಳೆ. ಆಗ ಪುರೋಹಿತರು ಒಳಗೆ ಹೋಗಿ ಪೂಜೆ ಮಾಡಿ ಎಲ್ಲರಿಗೂ ಕರ್ಪೂರ ಹಾಗೂ ತೀರ್ಥ ಪ್ರಸಾದನ ಕೊಡ್ತಾರೆ. ಹಾಗೆ ಅಲ್ಲಿರುವ ಕಂಕಣವನ್ನು ತಂದು ಶಾಂತಿ ಕೈಗೆ ಕೊಟ್ಟು ಇದನ್ನು ನಿಮ್ಮ ಸೊಸೆ ಕೈಯಲ್ಲಿ 48 ದಿನಗಳ ಕಾಲ ಕಟ್ಟಿ ಅಂತ ಹೇಳಿದಾಗ ಆಗ ಶಾಂತಿ, ಪುರೋಹಿತರೇ ನೀವು ಹೇಳಿದ ಪೂಜೆನೆಲ್ಲ ನಮ್ಮ ರೋಹಿಣಿ ಕರೆಕ್ಟಾಗಿ ಪಾಲಿಸಿದ್ರೆ ಇವರಪ್ಪ ಹೊರಗಡೆ ಬರ್ತಾರಲ್ವ ಅಂತ ಕೇಳಿದಾಗ ನನ್ನ ಮಾತು ಯಾವತ್ತೂ ಸುಳ್ಳಾಗಿದ್ದೇ ಇಲ್ಲಮ್ಮ, ಖಂಡಿತ ಬಂದೇ ಬರ್ತಾರೆ ಅಂತ ಹೇಳಿ ಕಂಕಣವನ್ನು ನೀಡ್ತಾರೆ. ಶಾಂತಿ ರೋಹಿಣಿಗೆ ಕಂಕಣನ ಕಟ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ ಇವತ್ತು ನಿಮ್ಮ ಮಾತು ಸುಳ್ಳಾಗುತ್ತೆ ಪುರೋಹಿತರೇ, ಯಾಕಂದ್ರೆ ಜೈಲಲ್ಲಿರೋರು ಹೊರಗೆ ಬರ್ಬೋದು, ಆದರೆ ಸತ್ ಸಮಾಧಿಯಾಗಿರೋರು ಹೇಗೆ ಬರ್ತಾರೆ ಅಂತ ಗೊಣಗ್ತಾ ಇರ್ತಾಳೆ. ಈ ಕಡೆ ಪಾರ್ಲರ್ನಲ್ಲಿ ರೋಹಿಣಿ, ಇಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ನನ್ನ ಜೀವನದಲ್ಲಿ ನಾನು ಅನ್ಕೊಂಡೇ ಇರಲಿಲ್ಲ ಕಣೇ. ಪೂಜಾ, ಅಲ್ಲ ನೀನು ಮೊದಲನೇ ಮದುವೆ ಮುರಿದಾಗಲೇ ದೇವ್ರಿಗೆ ಕೈ ಮುಗಿಯೋದನ್ನೇ ಬಿಟ್ಬಿಟ್ಟಿದ್ದೆ, ಆದರೆ ಈಗ ಪೂಜೆ ಪುನಸ್ಕಾರ ವ್ರತ ಅಂದರೆ ಯಪ್ಪ, ಮೇಲೆ ಕರ್ಪೂರ ಹಚ್ಚಿಸ್ತಾರೆ ಕಣೆ, ಉರುಳು ಸೇವೆ ಮಾಡಿಸ್ತಾರೆ, ಬಸ್ಕಿ ಓಡಿಸ್ತಾರೆ ಯಪ್ಪ. ಅಲ್ಲ ಕಣೆ, ಯಾವ ದೇವರು ಇದನ್ನೆಲ್ಲ ಮಾಡು ಅಂತ ಹೇಳ್ತಾನೆ. ಪೂಜಾ, ನನಗೀಗ ಅರ್ಥ ಆಗ್ತಿದೆ ಕಣೆ, ಆ ಸೂರ್ಯ ಯಾಕೆ ಆ ರೀತಿ ಬಿಹೇವ್ ಮಾಡ್ತಾನೆ ಅಂತ. ಯಾಕೆ ಅಂತ ಪೂಜಾ ಕೇಳಿದಾಗ, ತಾಯಿ ಗುಣ ಅಲ್ವಾ, ಅದೇ ರಕ್ತ, ಯಾವಾಗ ಹೇಗಿರ್ತಾನೆ ಅಂತಲೇ ಗೊತ್ತಾಗಲ್ಲ ಆ ಹೆತ್ತ ತಾಯಿಗೂ. ಆ ತಾಯಿನೂ ಹೇಗಿರ್ತಾಳೆ ಅಂತ ಮನೆಯವ್ರಿಗೆ ಯಾರಿಗೂ ಅರ್ಥ ಆಗಲ್ಲ ಕಣೆ. ಆಗ ಪೂಜಾ ನಗ್ತಾ, ಲೇ ನೀನು ಮದುವೆಯಾಗಿ ನಿಮ್ಯಾನ್ಸ್ ಸೇರಿಬಿಟ್ಟೆ ಕಣೆ ಅಂತ ಹೇಳ್ತಿರ್ತಾಳೆ. ಇಲ್ಲ ಕಣೆ, ನಿಮ್ಯಾನ್ಸ್ನಲ್ಲಿರೋನ್ನೇ ನಾನು ಮದುವೆ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಮನೋಜ್ ಕೂಡ ಹೆಂಗಾಡ್ತಾರೆ ಗೊತ್ತಾ, ಆ ಸೂರ್ಯ ಪೆಂಗ ಅಂತ ಅಂದಾಗ ನನಗೆ ಅಪೋಸ್ ಮಾಡಬೇಕು ಅಂತಲೇ ಅನ್ಸಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ಪೂಜಾ, ನಿಮ್ಮಪ್ಪ ಬರೋವರೆಗೂ ಈ ವೃತ ಎಲ್ಲ ನಡೆಯುತ್ತಾ ಅಂತ ಕೇಳಿದಾಗ, ಲೇ ಹಾಗೆಲ್ಲ ಏನೂ ಇಲ್ಲ ಕಣೆ, ಏನೋ ಒಂದು ಮಂಡಲ ಅಂತೆ, ಅಂದರೆ 48 ದಿವಸ ಅಷ್ಟೇ. ಆಗ ಅಲ್ಲಿಗೆ ಫುಡ್ನ ಪಾರ್ಸೆಲ್ ತಂದು ಕೊಡ್ತಾರೆ. ನೋಡೆ, ನೀನು ಬೇರೆ ಬೆಳಗ್ಗೆ ಬರಕ್ಕೆ ಹೇಳಿದೆ, ನಾನು ನೋಡಿದರೆ ಆಫೀಸಿಗೆ ಹೋಗಬೇಕು, ನನಗೆ ಹಸಿವು ತಡ್ಕೊಳಕ್ಕಾಗಲ್ಲ ಅಂತ ಪಾರ್ಸಲ್ನ ಓಪನ್ ಮಾಡ್ತಿರುವಾಗ ಲೇ ಪೂಜೆ, ಏನು ತರಿಸಿದೆಯೇ, ಏನು ಆರ್ಡರ್ ಮಾಡಿದ್ಯಾ ಅಂತ ಕೇಳಿದಾಗ ಚೋಲೆ ಭಟೂರ ಅಂತ ಪೂಜಾ ತಿನ್ನೋಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ, ನನಗೂ ಒಂಚೂರು ಕೊಡೆ, ಈ ಪೂಜೆ ವ್ರತ ಶುರು ಮಾಡಿದಾಗಿಂದ ಪೇಷಂಟಿಗೆ ಕೊಡೋ ಊಟ ಕೊಡ್ತಾ ಇದ್ದಾರೆ ಕಣೆ ನನಗೆ. ನೋಡು ನಿಮ್ಮಪ್ಪ ಇಲ್ಲ ಅನ್ನೋದು ಎಷ್ಟು ನಿಜನೋ ದೇವ್ರಿದ್ದಾನೆ ಅನ್ನೋದು ಅಷ್ಟೇ ನಿಜ. ನೀನು ಈ ವ್ರತ ಮಾಡ್ತಿರೋದು ನಿಮ್ಮಪ್ಪನ ಹೆಸರಲ್ಲೇ ಆದರೂ ವ್ರತ ಮಾಡ್ತಿರೋದು ದೇವ್ರ ಸನ್ನಿಧಿಯಲ್ಲಿ. ನೋಡು, ಆ ವ್ರತ ಹಾಳು ಮಾಡೋದ್ರಲ್ಲಿ ನನ್ನ ಪಾರ್ಟ್ನರ್ಶಿಪ್ ಇರಬಾರ್ದಮ್ಮ, ಆಮೇಲೆ ದೇವ್ರು ನನಗೆ ಶಾಪ ಕೊಟ್ಬಿಟ್ರೆ ಕಷ್ಟ. ಆದರೆ ಸಖತ್ತಾಗಿದೆ ಕಣೆ ಅಂತ ರೋಹಿಣಿಗೆ ಹೇಳ್ತಾ ಪೂಜಾ ತಿಂತಾ ಇರ್ತಾಳೆ. ಆಗ ರೋಹಿಣಿ, ಸುಮ್ಮನೆ ತಿನ್ನೋಕ್ಕಾಗಲ್ವೇನೆ ನಿನಗೆ, ಹೇಳಿ ಹೇಳಿ ಯಾಕೆ ನನ್ನ ಹೊಟ್ಟೆ ಉರಿಸ್ತೀಯಾ ಅಂತ ಪೂಜಾಗೆ ಬೈತಾ ಇರ್ತಾಳೆ. ಈ ಕಡೆ ರೋಹಿಣಿ ರೂಮಲ್ಲಿ ಮೈಕೈ ಹಿಚ್ಕೊಳ್ತಾ ಒದ್ದಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಮನೋಜ, ಯಾಕಮ್ಮ ಇಷ್ಟೊಂದು ಬಾಧೆ ಪಡ್ತಾ ಇದೆಯಾ ಅಂತ ಕೇಳಿದಾಗ, ಇನ್ನೂ ಏನಾದರೂ ಇದ್ದರೆ ಹೇಳಿ ಮಾಡ್ತಾಳೆ ರೋಹಿಣಿ ಅಂತ ನಿನ್ನೆ ರೇಗಿಸ್ತಾ ಇದ್ರೆ ಈಗ ಬಂದು ಸಮಾಧಾನಕ್ಕೆ ಮಾಡೋಕೆ ಬರ್ತೀರಾ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಹಾಗೇನಿಲ್ಲಮ್ಮ, ಎಲ್ಲ ನಿಮ್ಮ ತಂದೆಗೋಸ್ಕರ, ಅವ್ರು ಹೊರಗೆ ಬಂದರೆ ತಾನೇ ನಾವು ಸೆಟ್ಲ್ ಆಗೋದು ಅಂತ ಮನೋಜ ಹೇಳಿದಾಗ, ಎಲ್ಲ ಸ್ವಾರ್ಥಿಗಳು, ಎಲ್ಲ ಸ್ವಾರ್ಥ. ಆಗ ಮನೋಜ, ಈಗ ನೀವು ಏನು ಪ್ರಾಬ್ಲಮ್ಮು ಅಂತ ಕೇಳಿದಾಗ, ರೀ ಬೆಳಗಿಂದ ಏನೂ ತಿಂದಿಲ್ಲ, ಮೈಕೈ ಬೇರೆ ಮುರಿದು ಹೋದಂಗೆ ಆಗ್ತಾ ಇದೆ ಅಂತ ಹೇಳಿದಾಗ, ಇದೇ ನನ್ನ ಕೈಯಿಂದ ನಿನಗೆ ಮಸಾಜ್ ಮಾಡ್ತೀನಿ, ಮಸಾಜ್ ಮಾಡೋರಿಗೆ ಮಸಾಜ್ ಮಾಡೋಂಥ ಭಾಗ್ಯ ಅಂತ ಹೇಳಿ ಮಸಾಜ್ ಮಾಡೋಕ್ಕೆ ಹೋಗ್ತಿರ್ತಾನೆ. ಆಗ ಅಲ್ಲಿಗೆ ಬಂದಂಥ ಶಾಂತಿ ಇದನ್ನೆಲ್ಲ ಕೇಳಿಸ್ಕೊಂಡು ಸಡನ್ನಾಗಿ ರೂಮ್ ಒಳಗಡೆ ಬರ್ತಾಳೆ. ಏ ಏನೋ ಮಾಡ್ತಾ ಇದೆಯಾ ಅಂತ ಮನೋಜನ್ಗೆ ಕೇಳ್ತಾ ಅವನನ್ನು ಎಳೆದು ಈ ಕಡೆ ಸರಿಸಿ, ನಡಿಯೋ ಹೊರಗೆ ನಡಿಯೋ, ಇನ್ನೂ 48 ದಿವಸ ಅವಳನ್ನ ಮುಟ್ಟೋದಲ್ಲ, ಅವಳನ್ನ ನೆರಳು, ಅವಳ ಮೇಲೆ ನಿನ್ನ ನೆರಳು ಕೂಡ ಬೀಳೋ ಹಾಗಿಲ್ಲ ಅಂತ ಹೇಳಿ ಬೈದು ಅವನ್ನ ರೂಮಿಂದ ಹೊರಗಡೆ ಕಳಿಸ್ತಾಳೆ. ಈ ಕಡೆ ಹಾಲಲ್ಲಿ ಶ್ರುತಿ ಹಾಗೂ ರವಿ ಮಾತಾಡ್ತಾ ಫೋನಲ್ಲಿ ಊಟನ ಆರ್ಡರ್ ಮಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಶಾಂತಿ ಹಾಲ್ಗೆ ಬಂದು, ನೋಡಮ್ಮ ಶ್ರುತಿ, ಇನ್ನೂ ಸ್ವಲ್ಪ ದಿವಸ ಈ ಹೋಟೆಲ್ ಊಟ ಎಲ್ಲ ಬೇಡಮ್ಮ ಅಂತ ಕೇಳಿದಾಗ, ಯಾಕತ್ತೆ ಅಂತ ಶ್ರುತಿ ಪ್ರಶ್ನೆ ಮಾಡ್ತಾಳೆ. ಆಗ ಶಾಂತಿ, ನೋಡಮ್ಮ, ಮನೆಯಲ್ಲಿ ಒಬ್ಬರು ಉಪವಾಸ ಮಾಡಿಕೊಂಡು ವ್ರತ ಮಾಡ್ತಿರುವಾಗ ನಾವು ಈ ರೀತಿ ಹೋಟೆಲ್ನಿಂದ ತಂದು ತಿನ್ನೋದು ತಪ್ಪಮ್ಮ ಅಂತ ಹೇಳಿದಾಗ, ಇದ್ಯಾವ ಲಾಜಿಕ್ ಅತ್ತೆ, ಯಾವ ದೇವರು ಉಪವಾಸ ಮಾಡಿ ಅಂತ ಹೇಳಿದ್ದಾರೆ ಅಂತ ಕೇಳ್ತಾಳೆ. ಆಗ ಅಲ್ಲಿಗೆ ಬಂದ ಮೀನಾ, ಶ್ರುತಿ ದೇವ್ರ ವಿಷಯದಲ್ಲಿ ಹಾಗೆಲ್ಲ ಮಾತಾಡಬಾರ್ದು, ನಾವೇನು ಅನ್ಕೊಂಡಿರ್ತೀವೋ ಅದನ್ನು ಮಾಡಬೇಕು ಅಂತ ಹೇಳ್ತಾಳೆ. ನಿಮ್ಗೇನು ಬೇಕು ಹೇಳಿ ಶ್ರುತಿ, ನಾನೇ ಮಾಡ್ಕೊಡ್ತೀನಿ ಅಂತ ಮೀನಾ ಹೇಳಿದಾಗ ಅಲ್ಲೇ ಇರುವ ರವಿ, ಹ್ಞೂ ಶ್ರುತಿ ಅತ್ತಿಗೆ ಹೋಟೆಲ್ಗಿನ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಶ್ರುತಿ, ನಾನು ಮೀನಾ ಅವ್ರಿಗೆ ತೊಂದರೆ ಕೊಡಲ್ಲ, ಅವ್ರೇನು ಮಾಡ್ತಿರೋ ಅದನ್ನೇ ತಿಂತೀನಿ ಅಂತ ಹೇಳ್ತಾ ಅಲ್ಲೇ ಮಾತಾಡ್ತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಹೊರಗಡೆಯಿಂದ ರಂಗನಾಥ್ ಹಾಗೂ ಸೂರ್ಯ ಇಬ್ಬರು ಬರ್ತಾರೆ. ಬಂದು ಏನೆಲ್ಲ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೆಸ್ತಾ ಇದ್ದೀರಾ ಅಂತ ಕೇಳಿದಾಗ ಅಲ್ಲೇ ಇರುವ ಮೀನಾ, ಇಲ್ಲ ರೀ ಹಾಗೆ ಮಾತಾಡ್ತಿದ್ವಿ ಅಂತ ಹೇಳ್ತಾಳೆ. ಆಗ ಸೂರ್ಯ ರೋಹಿಣಿನ ನೋಡ್ತಾ, ಏನು ಪೌಡ್ರಮ್ಮ ಅಂತ ಹೇಳಿ ವೃತ್ತದ ಬಗ್ಗೆ ಕೇಳ್ತಾ ಇರ್ತಾನೆ. ರೋಹಿಣಿ ಕೋಪದಿಂದ, ನೋಡಿ ಮನೋಜ್, ನಾನು ಮೊದಲೇ ಫಸ್ಟ್ ರೇಟಲ್ಲಿದ್ದೀನಿ, ಹೇಳ್ಬಿಡಿ ನಿಮ್ಮ ತಮ್ಮನಿಗೆ ಅಂತ ಹೇಳಿದಾಗ ಅಲ್ಲೇ ಇರುವ ಮನೋಜ, ಏನು ಸೂರ್ಯ ನಿಂದು ಅಂತ ಕೇಳ್ತಾನೆ. ಆಗ ಸೂರ್ಯ, ನಂದೇನಿಲ್ಲಪ್ಪ, ಪೌಡ್ರಮ್ಮ ವ್ರತನ ಕಂಪ್ಲೀಟ್ ಮಾಡಿದರೆ ತಾನೇ ಕರೆಕ್ಟಾಗಿ ಅವರಪ್ಪ ಜೈಲಿಂದ ಹೊರಗಡೆ ಬರೋಕ್ಕಾಗೋದು ಅಲ್ವಾ, ಹಾಗೆ ಸೋನಂ ಪಾಪಡಿ, ನೀನು ಈ ವ್ರತ ಪೂಜೆ ಎಲ್ಲನೆಲ್ಲ ಪ್ರಾಕ್ಟೀಸ್ ಮಾಡ್ಕೊ, ಯಾಕಂದ್ರೆ ನಿಮ್ಮಪ್ಪ ಏನಾದರೂ ಜೈಲ್ಗೆ ಹೋದ್ರೆ ಅವ್ರನ್ನ ಬಿಡಿಸ್ಬೇಕಾದ್ರೆ ನೀನು ಈ ವ್ರತ ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿದಾಗ ಅಲ್ಲೇ ಇರುವ ಶ್ರುತಿ, ನಮ್ಮಪ್ಪ ಯಾಕೆ ಜೈಲಿಗೆ ಹೋಗ್ತಾರೆ ಅಂತಾರೆ. ಹೋಗಲ್ವಾ, ಹಾಗಾದ್ರೆ ಹೋಗ್ಲಿ ಬಿಡು ಅಂತ ಹೇಳಿದಾಗ, ನೀವು ಹೋಗ್ಲಿ ಬಿಡು ಅಂತ ಹೇಳ್ತಿದ್ರು ಅಥವಾ ಹೋಗ್ಲಿ ಅಂತ ಹೇಳ್ತಿದ್ರು ಅಂತ ಶ್ರುತಿ ಕೇಳಿದಾಗ ಅಲ್ಲೇ ಇರೋ ಮೀನಾ ಹೋಗಲ್ಲ ಅಂತ ಹೇಳ್ತಿದ್ದಾರೆ, ನೀವು ಸುಮ್ನಿರಿ ಅಂತ ಹೇಳಿ ಸೂರ್ಯನ ಸುಮ್ಮನೆ ಇರ್ತಾಳೆ. ಆಗ ರಂಗನಾಥ್ ಅವರು ಹೀಗೆ ಮಾತಾಡ್ತಾ ಇರ್ತಿರೋ ಅಥವಾ ಮಗು ಬೆಳಗಿಂದ ಏನೂ ತಿಂದಿಲ್ಲ, ಊಟದ ವ್ಯವಸ್ಥೆ ಏನಾದ್ರು ಮಾಡ್ತಿರೋ ಅಂತ ಕೇಳಿದಾಗ ಅಲ್ಲೇ ಇರುವ ಶಾಂತಿ, ಏ ಮೀನಾ ಹೋಗಿ ರೋಹಿಣಿಗೆ ಒಳ್ಳೆ ಊಟ ಮಾಡಿ ಹಾಕು ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಓ ಓ ತಡ್ರಿ ತಡ್ರಿ ಒಂದ್ ನಿಮಿಷ, ಏನೋ ಪೌಡಮ್ಮನಪ್ಪ ಪರ್ಮನೆಂಟ್ ಆಗಿ ಜೈಲಲ್ಲೇ ಇರ್ಬೇಕಾ? ಸ್ವಾಮಿಗಳು ಹೇಳಿದ್ದು ನೆನ್ಪಿಲ್ವಾ ನಿಮ್ಗೆ? ಪೌಡ್ರಮ್ಮ ಅವ್ರ ಊಟನ ಅವರೇ ರೆಡಿ ಮಾಡ್ಕೋಬೇಕು, ಉಪ್ಪು ಹುಳಿ ಖಾರ ಏನೂ ಮುಟ್ಟೋ ಹಾಗಿಲ್ಲ ಅಂತ ನೆನಪಿಸ್ತಾನೆ. ಅಲ್ವೇನೇ ಮೀನಾ ಹೇಳಿದ್ರು ತಾನೆ ಅಂತ ಮೀನಾ ಕೇಳಿದಾಗ ಹೌದು ಹೇಳಿದ್ರು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಹೌದೌದು ಅಂತ ಹೇಳ್ತಾಳೆ. ಆಗ ಮೀನಾ, ರೋಹಿಣಿ ಅವರೇ ನಾನೇ ನಿಮ್ಗೆ ಅವಲಕ್ಕಿ ಮಾಡ್ಕೊಡ್ತೀನಿ ಬನ್ನಿ ಅಂತ ಹೇಳಿದಾಗ, ಏನೂ ಬೇಕಾಗಿಲ್ಲ, ಏನು ಪರ್ಮನೆಂಟ್ ಆಗಿ ಬೀಗರು ಬೀಗದಿಂದನೇ ಇರಬೇಕು ಅನ್ನೋ ಪ್ಲ್ಯಾನಾ ನಿಂದು, ನಾನೇ ರೋಹಿಣಿಗೆ ಚೆನ್ನಾಗಿ ಅವಲಕ್ಕಿ ಮಾಡ್ಕೊಡ್ತೀನಿ ಅಂತ ರೋಹಿಣಿನ ದರ ದರ ಅಂತ ಎಳ್ಕೊಂಡು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ ಶಾಂತಿ. ಆಗ ಶಾಂತಿ ರೋಹಿಣಿಗೆ ಹೋಗಿ ಅವಲಕ್ಕಿ ಮಾಡ್ಕೊ ಅಂತ ಹೇಳಿದಾಗ ಹೇಗ್ ಮಾಡ್ಬೇಕತ್ತೆ ಅಂತ ಕೇಳ್ತಾಳೆ. ಹಾ ಅವಲಕ್ಕಿನೂ ಮಾಡಕ್ ಬರಲ್ವಾ ನಿನ್ಗೆ ಅಂತ ಕೇಳಿದಾಗ, ಹಾಗಲ್ಲ ಅತ್ತೆ, ಅಡಿಗೆ ಮನೇಲಿ ವಸ್ತು ಎಲ್ಲೆಲ್ಲಿದೆ ಅಂತ ನನ್ಗೆ ಗೊತ್ತಿಲ್ಲ ಅಂತ ಕೇಳಿದಾಗ ಆಗ ಶಾಂತಿ, ಅದಕ್ಕೆ ತಾನೇ ನಾನು ನಾಯಿ ತರ ಹಿಂದೆ ಬಂದು ನಿಂತಿರೋದು ಅಂತ ಹೇಳಿ ಅವಲಕ್ಕಿ ಮಾಡೋದನ್ನ ಹೇಳೋಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ ಅತ್ತೆ ಹೇಳಿದ ಪ್ರಕಾರ ಅವಲಕ್ಕಿ ಮಾಡಿ ತಿಂತಾಳೆ. ಮರುದಿನ ಬೆಳಗ್ಗೆ ಮೀನಾ ಒಬ್ಳೆ ಅಂಗಳದಲ್ಲಿ ನಿಂತ್ಕೊಂಡಿರ್ತಾಳೆ. ಅದನ್ನ ಗಮನಿಸಿದಂತ ರಂಗನಾಥ್ ಅವರು, ಯಾಕಮ್ಮ ಮೀನಾ ಹುಷಾರಿಲ್ವಾ, ಹೇಳೋದ್ ಲೇಟ್ ಆಯ್ತಾ ಅಂತ ಕೇಳಿದಾಗ, ಇಲ್ಲ ಮಾವ ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ, ಮತ್ತೆ ಯಾಕಮ್ಮ ರಂಗೋಲಿನೇ ಹಾಕಿಲ್ಲ ಅಂತ ಕೇಳಿದಾಗ, ಅತ್ತೆ ಇವತ್ತು ನೀನ್ ರಂಗೋಲಿ ಹಾಕೋದ್ ಬೇಡ ಅಂತ ಹೇಳಿದಾರೆ ಮೇವ ಅಂತ ಹೇಳಿದಾಗ ರಂಗನಾಥ್ ಅವರು ದಿನ ಇದೇ ಆಗೋಯ್ತು ಅಂತ ಹೇಳ್ತಿರ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ ರಂಗನಾಥ್ ಅವರು, ಏನಪ್ಪಾ ಇಷ್ಟು ಬೇಗ ಹೊರಟಿದ್ಯಾ ಕೆಲ್ಸಕ್ಕೆ ಅಂತ ಕೇಳಿದಾಗ, ಹೂನಪ್ಪ ನನ್ಗೆ ಗೊತ್ತಿರೋರೊಬ್ರದ್ದು ಬರೋ ಕೇಳಿದ್ದಾರೆ, ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ರಂಗನಾಥ್ ಅವರು, ಇನ್ನೂ ಟಿಫನ್ನು ಆಗಿಲ್ಲ, ಇವಳು ಬೇರೆ ರಂಗೋಲಿನೂ ಹಾಕಿಲ್ಲ ಅಂತ ಹೇಳಿದಾಗ ಅಲ್ಲೇ ಇರೋ ಸೂರ್ಯ, ಬೇಗ ಬೇಗ ಹಾಕಿ ನಾನು ಹೋಗ್ಬೇಕು ಅಂತ ಮೀನಾಗೆ ಹೇಳ್ತಾನೆ. ಆಗ ಈ ಕಡೆ ಶಾಂತಿ ರೂಮಿಂದ ರೋಹಿಣಿನ ಎಳ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಆಗ ರೋಹಿಣಿ, ಅತ್ತೆ ನನ್ಗಿನ್ನೂ ನಿದ್ದೆ ಆಗಿಲ್ಲ ಅಂತ ಹೇಳ್ತಾ ಇರುವಾಗ ಸೂರ್ಯ ನೆತ್ತೆ ಮೇಲೆ ಬಂದು ಕುಣಿದಾಡ್ತಾ ಇದ್ದಾನೆ, ನಿದ್ದೆ ಅಂತೆ ನಿದ್ದೆ ಅಂತ ರೋಹಿಣಿನ ಎಳ್ಕೊಂಡು ಹೊರಗಡೆ ಬರ್ತಾಳೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು ಶಾಂತಿಗೆ, ಏನೇ ಮೀನಾಗೆ ಯಾಕೆ ರಂಗೋಲಿ ಹಾಕ್ಬೇಡ ಅಂತ ಹೇಳ್ದೆ ಅಂತ ಕೇಳಿದಾಗ, ಇವತ್ತು ನನ್ನ ಸೊಸೆ ರೋಹಿಣಿ ರಂಗೋಲಿ ಹಾಕ್ತಾಳೆ, ಆವಾಗ ಗೊತ್ತಾಗುತ್ತೆ ನಿಮ್ಗೆ ರಂಗೋಲಿ ಅಂದ್ರೆ ಹೇಗಿರುತ್ತೆ ಅಂತ ಹೇಳಿದಾಗ ಮೀನನ್ ಕೈಯಲ್ಲಿರೋ ರಂಗೋಲಿನ ಇಸ್ಕೊಂಡು ರೋಹಿಣಿಗೆ ಕೊಟ್ಟು ಹಾಕು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅತ್ತೆ ನನ್ಗೆ ಇದೆಲ್ಲ ಬರಲ್ಲ ಅತ್ತೆ ಅಂತ ಹೇಳಿದಾಗ ಶಾಂತಿಗೆ ಆಶ್ಚರ್ಯ ಆಗುತ್ತೆ. ಆಗ ಮೀನಾ ಅವರು, ನನ್ಗೆ ಅತ್ತೆ ಲೇಟ್ ಆಗ್ತಾ ಇದೆ ನಾನೇ ಹಾಕ್ತೀನಿ ಅಂತ ಹೇಳಿದಾಗ, ಬೇಕಾಗಿಲ್ಲ ಇವಳೇ ಹಾಕ್ಲಿ ಅಂತ ಶಾಂತಿ ಹೇಳ್ತಾಳೆ. ನೋಡೇ ಅತ್ತೆ ಮಾತನ್ನ ಮೀರ್ತೀಯ, 48 ದಿವಸ ವ್ರತ ಮುಗಿಯೋವರೆಗೂ ನೀನೇ ರಂಗೋಲಿ ಹಾಕ್ಬೇಕು ಅಂತ ರೋಹಿಣಿಗೆ ಜೋರ್ ಮಾಡಿ ರಂಗೋಲಿ ಹಾಕೋಕೆ ಹೇಳ್ತಾಳೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ನೋಡಮ್ಮ ರೋಹಿಣಿ, ನೀನ್ ಬರುತ್ತೋ ಬಿಡುತ್ತೋ ಬರುತ್ತೋ ಹಾಗೆ ಒಂದೆರಡು ಲೈನ್ ಹಾಕಮ್ಮ, ಇಲ್ಲಾಂದ್ರೆ ನಿಮ್ಮ ಅತ್ತೆ ಬಿಡಲ್ಲ, ನೀನ್ ಹಾಕದೇ ಇದ್ರೆ ಇಲ್ಲಿ ಮುಂದೆ ಯಾವ ಕೆಲ್ಸನೂ ಆಗಲ್ಲ, ಇವನ್ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದಾಗ ರೋಹಿಣಿ ರಂಗೋಲಿ ಹಾಕೋಕೆ ಶುರು ಮಾಡ್ತಾಳೆ. ಆಗ ಎಲ್ರು ಅದನ್ನ ನೋಡಿ ನಗ್ತಾ ಇರ್ತಾರೆ. ಆಗ ಅಲ್ಲೇ ಇರೋ ರಂಗನಾಥರು, ಏನೇ ಶಾಂತಿ, ನಿನ್ ಸೊಸೆ ರಂಗೋಲಿ ಹಾಕ್ತಾ ಇದ್ದಾಳೋ ಅಥವಾ ಸಂಡಿಗೆ ಇಡ್ತಾ ಇದ್ದಾಳೋ ಅಂತ ರೇಗಿಸ್ತಾ ಇರ್ತಾರೆ.
ಆಗ ಸೂರ್ಯ, ಅಪ್ಪ ನೋಡಪ್ಪ, ಮೀನಾ ಹಾಕೋದು ರಂಗೋಲಿ, ಈ ಪೌಡರ್ ಹಾಕೋದು ರಂಗ್ ರಂಗೋಲಿ ಅಂತ ಹೇಳಿದಾಗ ಅಲ್ಲೇ ರಂಗನಾಥರು, ಹೌದಪ್ಪ ಆಕೆಗೆಲ್ಲ ಗೊತ್ತು, ಅದಕ್ಕೆ ನಿಮ್ಮಮ್ಮ ಅವಳ ಕಡೆಯಿಂದ ರಂಗೋಲಿ ಹಾಕ್ಸೋಕೆ ಹೇಳಿದಾಳ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ ರೋಹಿಣಿಗೆ, ಏ ಗುಂಗ್ರಿ, ನಿನಗೆ ಒಂದ್ ಸಣ್ಣ ಕೆಲ್ಸನೂ ಬರಲ್ವಾ ಅಂತ ಹೇಳಿ ರೋಹಿಣಿಗೆ ಬೈತಾ ಇರ್ತಾಳೆ. ಆಗ ಮನೋಜ, ಅಮ್ಮ ನಾನು ಅವಳ ಗಂಡ ತಾನೇ, ನಾನು ಹೆಲ್ಪ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಅವನು ರಂಗೋಲಿ ಹಾಕ್ ಹೋಗ್ತಾನೆ. ಆಗ ಇಬ್ರು ಸೇರಿ ರಂಗೋಲಿ ಹಾಕ್ತಾ ಇರ್ತಾರೆ. ಅದನ್ನ ನೋಡಿದಂತ ಮೀನಾ, ಅತ್ತೆ ಅವ್ರು ಏನೇನೋ ಹಾಕ್ತಾ ಇದ್ರೆ ಒಂದ್ 2 ನಿಮಿಷ ಅಳಸಿ ನಾನು ಅದನ್ನ ರಂಗೋಲಿ ಹಾಕ್ತೇನೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಅಲ್ಲೇ ನೀ ಸುಮ್ಮನಿರೇ, ನೀನ್ ಹಾಕೋದು ರಂಗೋಲಿ ದಿನ ಎಲ್ರು ನೋಡ್ತಾ ಇರ್ತಾರೆ, ಇವ್ರು ಹಾಕಿದ ರಂಗೋಲಿನ ಎಲ್ರು ನೋಡಿ ಆ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾನೆ. ಆಗ ರಂಗನಾಥ್ ಅವರು ಶಾಂತಿ ಹತ್ರ ಬಂದು ನಿನ್ ಸೊಸೆ ಸೂಪರ್ ಅಂತ ಸೊನ್ನೆ ಮಾಡ್ತಾರೆ. ಹಾಗೆ ಶಾಂತಿಗೆ ಕೈ ಮುಗಿದು ಒಳಗಡೆ ಹೋಗ್ತಾರೆ. ಆಗ ಅಲ್ಲೇ ರೋಹಿಣಿ, ಅತ್ತೆ ರಂಗೋಲಿ ಹಿಟ್ಟು ಖಾಲಿ, ನಾನ್ ರಂಗೋಲಿನೂ ಹಾಕ್ದೆ ಅಂತ ಹೇಳಿ ತನ್ನ ರಂಗೋಲಿನ ತೋರಿಸ್ತಾ ಇರ್ತಾರೆ. ಹಾಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.